ಚಂದ್ರ ತಗೋರಪ್ಪ ಅವಲಕ್ಕಿ ತಿನ್ ಹಿಡಿ. ಏನೋ ರಶ್ಮಿ, ನಿನಗೂ ಇಲ್ಲೇ ಹಾಕಿ ಕೊಡ್ಲೇನ? ಬ್ಯಾಡ ಚಿಗವ, ನಾವಿಬ್ರು ಒಂದ ಪ್ಲೇಟ್ನಾಗ ತಿಂತೀವಿ, ಅವ್ರು ನನ್ ಬಿಟ್ಟು ತಿನ್ನಂಗಿಲ್ಲ.
ಏ ಏನ್ ಹೇಳಕತ್ತಿ ನೀನು? ಅಲ್ಲ, ಮನ್ಯಾಗ ಇಷ್ಟು ಮಂದಿ ಅದಾರ, ಅವ್ರ ಮುಂದ ಇಬ್ರು ಒಂದ ಪ್ಲೇಟ್ನೇ ತಿನ್ನೋದ ಸರಿ ಅನ್ಸಂಗಿಲ್ಲ ಅದು. ಅದು ಒಳ್ಳೆ ಮ್ಯಾನಸ್ ಅಲ್ಲ, ಹಂಗೆಲ್ಲ ಮಾಡ್ಬಾರ್ದು. ಹಿರಿಯರೆಲ್ಲ ಅದಾರ ಅವ್ರ ಇದ್ರಿಗೆ.
ನಿಮ್ಗೆ ಅದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮಿರ್ರಿ. ಹಿಂಗೆಲ್ಲ ಪೋಸ್ ಕೊಡ್ಬೇಕು, ಅವೆಲ್ಲ ನಿಮ್ಗೆ ಗಂಡ್ಮಕ್ಳಿಗೆ ಗೊತ್ತಾಗಂಗಿಲ್ಲ ಸೂಕ್ಷ್ಮ. ಇಬ್ರು ಒಂದ ತಾಟ್ನೆ ತಿಂತೀನಿ ಅಂದಿದ್ರೆ ಅಂದ್ರೆ ಇನ್ನೊಂದಿಟ್ಟು ಅವಲಕ್ಕಿ ಹಾಕೊಂಡ್ಬರ್ತಿದ್ನಲ್ಲ ಯವ್ವ ನಾನು. ಹಿಂದೆಗಡೆ ಬೇಕಂದ್ರೆ ಮತ್ತೆ ಹಾಕಿಸ್ಕೊತೀವಿ ಬಿಡು ಸಣ್ಣವ. ಚಾ ಕುಡಿತೀರ ಕಾಫಿ ಕುಡಿತೀರ ತಮ್ಮಾರ ನೀವು? ಅವ್ರ ಇದನ್ನ ಚಲೋ ತಗ ಕೇಟಿನ ಮಾಡ್ಬಿಡು, ಏಲಕ್ಕಿ ಹಾಕ್ವೆ. ಅವರು ಏಲಕ್ಕಿ ಹಾಕಿ ಚಾ ಕುಡಿತಾರ. ಅಂದಂಗ ಸಣ್ಣವ, ರೇಣಕ್ಕ ಇಲ್ಲಿ ಕಾಣವಳ್ಳಲ್ಲ, ನಿನ್ನೆ ಕೇಳ್ಬೇಕ ನೀವು, ನೆನಪಾಗ್ಲಿಲ್ಲ ನನಗ. ಆಕೆವ ಅಲ್ಲೇ ಅಮ್ಮಾರ ಮನ್ಯಾಗ ಅದಾಳ. ಮೊನ್ನೆ ಅಮ್ಮಾರ ಮನೆಗೆ ಹೋಗಿದ್ನ್ಯಾ, ಅಮ್ಮನ ಮಾತಾಡ್ಸ್ಕೊಂಬರಾಕ. ಆಕಿಗೆ ಆರಾಮಿಲ್ಲಂಗಾತ, ಅದಕ್ಕೆ ಅಲ್ಲೇ ಬಿಟ್ಟು ಬಂದೀನಿ. ಇವತ್ತು ಹೋಗಿ ಕರ್ಕೊಂಬರ್ಬೇಕು. ಹೌದನ? ಆಕೆ ಬೇಕಿದ್ರೆ ಬೇಷ್ ಆಕಿತ್ತವ, ಆಕಿನ ಬೇಕಿನ್ ಮಾತಾಡ್ಸ್ದಂಗ ಆಕಿತ್ತ. ಮತ್ತೆ ಬರ್ತೀಯಲ್ಲ, ಮತ್ತೆ ಮಾತಾಡ್ಸಕಂತ ತಗೋ.
ಹಿಂಗೆಲ್ಲ ಮಾಡಬಾರ್ದು, ಸರಿ ಇಲ್ಲ ಅದು.
ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ಗೊತ್ತು. ಹಿಂಗ ಕೂಡಿ ಕುಂದ್ರಲಿಕ್ಕಂದ್ರ, ಹಿಂಗ ಕೂಡಿ ಊಟ ಮಾಡ್ಲಿಕ್ಕಂದ್ರ ಏನಂತಾರ ಗೊತ್ತನ? ಗಂಡ ಹೆಂಡತಿ ಜೀವಿಲ್ಲ ಅಂತೇಳಿ ಅನ್ಕೊಂತಾರ ಗೊತ್ತ ನಿಮಗ? ಅದೆಲ್ಲ ಏನ್ ಗೊತ್ತೈತಿ ನಿಮಗ? ಸುಮ್ಮನೆ ತಿನ್ರಿ ನೀವು. ಓ ಮೈ ಗಾಡ್, ಎಕ್ಸಾಮ್ ಬೇರೆ ಗೊತ್ತಾಯ್ತು. ನನ್ನ ರೆಡ್ ಪ್ಯಾಡ್ ಎಲ್ಲಿಟ್ನೇನ? ಹಾಲ್ ಟಿಕೆಟ್ ಎಲ್ಲಿಟ್ನಪ್ಪ? ಲೇ ಚೈತ್ರಿ, ನೀರ್ ತರ್ಬಾ. ಏ ಹೋಗ ನಮ್ಮವ್ವ, ನಾನು ಹಾಲ್ ಟಿಕೆಟ್ ಎಲ್ಲಿಟ್ಟೇನಿ, ನನಗೆ ಎಕ್ಸಾಮಿಗೆ ಗೊತ್ತಾಗೈತಿ, ನಿನಗೆ ಎಲ್ಲಿ ನೀರ್ ತಂದು ಕೊಡ್ಲಿ, ಹೋಗತ್ತದ. ಅಕ್ಕ Parakka ಎಲ್ಲಿ ಬಾರ, ನನ್ನ ಎಕ್ಸಾಮ್ ಪ್ಯಾಡ್ನು ಸಿಗವಲ್ದು, ನನ್ನ ಹಾಲ್ ಟಿಕೆಟು ಸಿಗವಲ್ದು, ಲಘು ಬಾ. ಆಕಿ ಈಕಿಗೆ ಬಾಲ, ಈಕೆ ಆಕಿಗೆ ಬಾಲ. ತಗೋ, ಇದ್ರಾಗ ಹಾಲ್ ಟಿಕೆಟು, ನಿಂದ ರೆಡ್ ಪ್ಯಾಡು, ನಿಂದು ಪೆನ್ಸಿಲ್ ಬಾಕ್ಸು, ಪೆನ್ಸು ಎಲ್ಲ ಇಟ್ಟಿನಿ ನೋಡು. ದೇವ್ರ ಮುಂದೆ ಹೋಗಿ ಇಟ್ಟು ಪೂಜೆ ಮಾಡ್ಕೊಂಡು ತೊಗೊಂಬಂದೆ. ಅಮ್ಮ ಹೇಳಿದ್ಲು. Thanks ಅಕ್ಕ, ನೀ ಅಂದ್ರೆ ಅದಕ್ಕೆ ನಂಗೆ ಭಾಳ ಇಷ್ಟ. ವಾಟರ್ ಬಾಟ್ಲ್ ಇಟ್ಟಿನಿ ನೋಡು. ಹಾಂ, ಚಂದಗ ಬರೀ ಎಕ್ಸಾಮ್, ಆಲ್ the best. ಒಂದು ಕ್ವಶನ್ ಬಿಡ್ಲಾರ್ದ ಬರೆದು ಬರ್ಬೇಕು. ನಿನಗೆ ಯಾವ ಕ್ವಶನ್ಸ್ ನಿನಗೆ ಪರ್ಫೆಕ್ಟ್ ಅದಾವು ಆ ಕ್ವಶನ್ಗೆ ಆನ್ಸರ್ ಮಾಡ್ಕೊಂತ ಹೋಗು. ನನಗೆ ಬರಂಗಿಲ್ಲ, ಒಂದು ಸ್ವಲ್ಪ ಟಫ್ ಅದಾವ ಅನ್ನೋದನ್ನ ಹಿಂದೆಗಡೆ ಅವನ್ನ ಯೋಚನೆ ಮಾಡಿ ಆ ಕ್ವಶನ್ಗೆ ಆನ್ಸರ್ ಮಾಡ, ಆತಾ? ಮತ್ತು ಯಾವ ಕ್ವಶನ್ ಬರ್ದಿರ್ತೀಯಲ್ಲ ಆ ಕ್ವಶನ್ಗೆ ಹಿಂಗೆ ಕ್ವಶನ್ ಪೇಪರ್ನಾಗ ಟಿಕ್ ಮಾಡ್ಕೊಂಡು ಹೋಗು. ಹ್ಞೂ ಆಯ್ತಕ್ಕ. ಇಂಥ ಟಿಪ್ಸ್ ನಿನ್ನ ಹತ್ರ ಭಾಳ ಇರ್ತಾವೆ ನೋಡು. Thanks ಅಕ್ಕ. ಎಕ್ಸಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ದೇವ್ರನ್ನ ನೆನೆಸ್ಕೋ. ಹಾಂ, ಜೋರ ಉಸಿರು ತೊಗೊಂಡು ಒಮ್ಮೆ ಹೊಳ್ಳಿ ಉಸಿರು ಬಿಡು, ಕಣ್ಮುಚ್ಚಿ ಕಾಮಾಗಿರು. ಸುಮ್ಮನೆ ಯಾವ ಕ್ವಶನ್ ಪೇಪರ್ ಹೆಂಗಿರುತ್ತೋ ಏನು ಆದ ಈದ ಅಂತ ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ. ಬ್ಯಾಗು ಹೊರಗಡೆ ಇಡಿಸ್ತಾರೆ ಎಕ್ಸಾಮ್ ಹಾಲ್ನಾಗ, ಇದನ್ನು ತೊಗೊಂಡು ಹೋಗಕ್ ಬಿಡಂಗಿಲ್ಲ. ವಾಟರ್ ಬಾಟಲ್ ತೊಗೊಂಡು ಹೋಗು. ಒಂದು ಬಿಟ್ಟು ಎರಡು ಪೆನ್ ತೊಗೊಂಡು ಹೋಗು ಎಕ್ಸಾಮ್ ಹಾಲ್ನಾಗ. ಹ್ಞೂ ಸರಿ ಆಯ್ತು.
ಅವಾಗ ನಮಸ್ಕಾರ ಮಾಡಿದಿಲ್ಲ? ಅಪ್ಪ ಮತ್ತು ಹೊಲಕ್ಕೆ ಹೋಗ್ಯಾನಲ್ಲ, ಇನ್ನೂ ಬಂದಿಲ್ಲ. ಅವಾಗ ನಮಸ್ಕಾರ ಮಾಡಿದೆ. ಅಜ್ಜ, ಅಮ್ಮ, ಸಣ್ಣವಾಗ ಅಷ್ಟ್ರಿಗೆ ನಮಸ್ಕಾರ ಮಾಡಿದೆ. ಆದ್ರೆ ಒಬ್ರು ನೆನಪಾದೇನಿ. ಏ ಮಂಗೆ, ನಾ ಏನು ದೊಡ್ಡ ಹಿರಿಯಳೇನು? ಬಡವ ಸರಿ ಇರ್ತದೆ, ನಾನು ನಮಸ್ಕಾರ ಮಾಡ್ತಾರನ? ಅಕ್ಕ, ನೀ ನನಗೆ ಎಣ್ಣೆ ತಾಯಿ ಇದ್ದಂಗೆ. ದೊಡ್ಡಕ್ಕ ಯಾವಾಗಲೂ ತಂಗಿಗಳಿಗೆ ಎಣ್ಣೆ ತಾಯಿ ಇದ್ದಂಗಂತ. ನನ್ಗೆ ನೀನ ಇನ್ಸ್ಪಿರೇಷನ್ ಗೊತ್ತಾ? ನಾ ಎಷ್ಟೋ ಸಲ ಸಿಟ್ಟು ಮಾಡ್ಕೊಂಡು ಕುಂತಾಗ, ನನಗೆ ಬ್ಯಾಸರ ಆದಾಗ, ನನಗೆ ಓದುವಂಥ ಹುಮ್ಮಸ್ ತುಂಬ್ದಾಕೆ ನೀನಕ್ಕ. ಮಾತಾಡಿದ್ದೆ ಸಾಕು, ನಡಿ, ಮೊದ್ಲೇಕ ಹೊತ್ತಾಗತ್ತೆ. ಏ ಮಂಗೆ, ಚಂದಾಗ ಅವು ಇದನ್ನ ನೋಡು, ಯಾ ಹಾಲ್ನ್ಯಾಗ ಬಂದತ್ತ ಏನ ನಿಂದು. ಹಾಂ, ಚಂದ ನೋಡಿ, ಯಾವ ನಂಬರು ಯಾವ ಹಾಲ್ನ್ಯಾಗ ಬಂದತ್ತ ಅದನ್ನ ಕರೆಕ್ಟಾಗಿ ನೋಡ್ಕೊಂಡು ಕುಂದ್ರು. ಆಮೇಲೆ ಇವು ಚೀಟಿ ಚಿಪಾಟಿ ಬರೆಯೋರು ಮತ್ತೆ ಮ್ಯಾಗ ಹೋಗದಾರ ಬಾಯ್ಕಿಸ್ಕೊಂಡು ಇಬ್ಬರು ಹೊತ್ತಿಗೆ ಮತ್ತೆ ಯಾರು ಹೋಗೋದಿದಾರ ಹಿಂದ ಮುಂದ ಆಜು ಬಾಜು ನೋಡ್ಕೊಂಡು ಇರು, ಮೈ ಎಲ್ಲ ಕಣ್ಣಾಗಿರ್ಬೇಕು. ಓಕೆ ಅಕ್ಕ, ನನ್ನ ಮುದ್ದು ಅಕ್ಕ. ಓಕೆನಾ? ಬರ್ಲಾ? ಬಾಯ್ ಬೇವಾ, ಬಾಯ್ ಸಾನವ, ಬಾಯ್ ಅಮ್ಮ, ಬಾಯ್.
All the best Chaitra.
Thanks ಮಾಮ.
ಸರಿಮ್ಮ, ನಾವು ಊರಿಗೆ ಹೋಗ್ತೀವಿನ.
ಸರಿ ರೀ ಮಾಮ, ಓಕೆ ಬಾಯ್. ರಶ್ಮಿ ಅಕ್ಕ ಬಾಯ್. ಬಾಯ್. ನಾ ಹೇಳಿದ್ದೆಲ್ಲ ನೆನ್ಪಿಟ್ಕೋ. ಹಾ.
ರಶ್ಮಿ, ನಿಮ್ ತಂಗಿಗೆ ಆಲ್ the best ಹೇಳಕ್ ಬರಂಗಿಲ್ಲ? ನಾ ಎಕ್ಸಾಮ್ ಬರೆಯಕ್ ಹೊಂಟಾಳ. ಹಾ, ಸುಮ್ಮನೆ ಅದಿಲ್ಲ ನೀನು.
ಏಕ ನಾ ಆಲ್ the best ಹೇಳಿದ್ರೆ ಅಷ್ಟ ಚಂದ ಎಕ್ಸಾಮ್ ಮಾಡ್ತಾವನು. ಆಕೆ ಏನು ತುಸ ಕಾಡಿಲ್ಲ, ಸುಮ್ಮನಿರ್ರಿ ನೀವು. ಆಕೆ ಹಂಗ.
ನೋಡು, ನಿಮ್ಮ ಅಕ್ಕಗೆ ಎಷ್ಟು ತಿಳುವಳಿಕೆ ಐತಿ. ಆಕಿ ನಿಮ್ಮ ಅಕ್ಕ ಆಕಿಗೆ ಎಷ್ಟು ತಿಳುವಳಿಕೆ ಹೇಳಕತ್ತಿದ್ಲ ನೋಡು.
ಅದು ಬೇಕಂತ. ಈಗ ನೀವು ಅದಿರಲ್ಲ, ನಿಮ್ಮ ಮುಂದೆ ಸ್ಕೋಪ್ ಕೊಡಾಕದು. ಅದು ನಿಮಗೆಲ್ಲ ಗೊತ್ತಾಗಂಗಿಲ್ಲ, ನನಗೆಲ್ಲ ಗೊತ್ತೈತಿ. ಎಲ್ಲಾರ ಎದುರಿಗೆ ಆ ದೊಡ್ಡ ಕೆನಸ್ಕೋಬೇಕನ್ನೋದು ಹುಚ್ಚಿಕ್ಕಿಗೆ, ಅದು ನಿಮಗೆ ಗೊತ್ತಾಗವಲ್ದು. ಎಲ್ಲ ಕಡೆನೂ ಹಿಂಗೈಕಿ. ಈಗ ನೋಡ್ರಿ, ನಾವಿಬ್ರು ಜೋಡಿಲೆ ಕುಂತಿದ್ ನೋಡಿ ಹೊಟ್ಟೆ ಉರ್ಕೊಂತಾಳ ಆಕಿ. ಅಂತ ಕೆಟ್ಟ ಬುದ್ಧಿ ಅದಾವ ನಿಮ್ಗ ಗೊತ್ತಿಲ್ಲ. ಇವ್ರ ಬುದ್ಧಿ ನಮ್ಮ ಅಕ್ಕಂಗ್ಯಾರ ಏನ್ ಹಗರ ಇಲ್ಲ.
ನಮ್ಮವ್ವ ಹೇಳ್ದಂಗ ಇನ್ನೂ ಭಾಳ ಸುಧಾರಿಸ್ಬೇಕು ಈಕಿ.
Parakka, ಒಂದ್ ಸ್ವಲ್ಪ ನೀರ್ ತಗೊಂಬರ್ತೀನ? ಖಾರ ಭಾಳ ಹತ್ತೈತಿ ಅದಕ್ಕ. ಸರಿ. ಬೇಕಂತ ಉರ್ಕೊಳ್ಳಿ ಅಂತೇಳಿ ನನ್ನ ಗಂಡನ ಕೂಡ ನಾಷ್ಟ ಕುಂತಿದ್ದೆ ನಾನು. ಸ್ವಲ್ಪ ಸಮಯದ ನಂತರ.
ಅತ್ತಿಯರ, ಅಮ್ಮಾರ, ಹೋಗ್ಬರ್ತೀವ್ರಿ.
ಹಿಂಗ ಬಂದು ಹಿಂಗ ಹೊಂಟ್ರಿಪ್ಪ. ಇನ್ನೊಂದ್ 2 ದಿನ ಇದ್ರೆ ಚಂದ ಆಕ್ಕಿತ್ತು.
ನನಗೆ ರಜಾ ಒಂದ್ ಇದ್ದಿದ್ದಿಲ್ರಿ, ಸುಮ್ಮನೆ ಅವರ್ ಹೋಗ್ಬಾ ಅಂದ್ರ ಅಂತ ಬಂದೆ ನಾನು. ನಂಗೆ ಆ್ಯಕ್ಚುಲಿ ಇನ್ನೂ ಒಂದು ದೀಡ್ ತಿಂಗಳು ಬಿಟ್ಟು ಒಂದು 20 ದಿನ ರಜಾ ಕೊಡ್ತಾರ, ಅವಾಗ ಒಂದ್ 2 ದಿನ ಬಂದು ಹೋಗ್ತೀನಿ ನೋಡ್ರಿ.
ರಶ್ಮಿ, ಅರ್ಶಿನ ಕುಂಕುಮದ ಜೊತೆ 3000 ರೂಪಾಯಿ ಇಟ್ಟಿನಿ. ನಿನಗೆ ಎಂತಾರಿ ಬೇಕು ಅಂತ ತಗೋ. ತಮ್ಮರ, ನಿಮ್ಗೆ ಎಂತಾವರಿ ಬೇಕು ಅಂತ ತಗೋರಿ. ಬರೇ 3000 ರೂಪಾಯ? 3000 ರೂಪಾಯಿದಾಗ ಅರಿ ಬರ್ತಾವನ ಇವ್ರಿಗೆ ನನಗೆ? ಅಲ್ಲ ರಶ್ಮಿ, ನನ್ನ ಹತ್ರ ಇಷ್ಟ ಇದ್ದು ಮತ್ತೆ ಇನ್ನೊಂದ್ಸತಿ ಬರ್ತೀಯಲ್ಲ, ಆವಾಗ ಚಲೋ ಸೀರೆ ತಮ್ಮರಿಗೆ ಚಲೋ ಅರಿವಿ ತಂದು ಕೊಡ್ತೀವಂತ.
ಈಗ ನಿಮ್ಮ ಅಪ್ಪನು ಹೊಲ್ದಾಗದಾನ, ಮತ್ತೆ ಏನು ಮಾಡ್ದವ, ಅದು ಬೋರ್ ಒಂದು ಕೆಟ್ಟ ಬಿಟ್ಟತಿ. ಆ ಬೋರ್ ಏನ ಇಳ್ಸಾಕ ಬಂದಾರಂತ, ಅವ್ರು ರಿಪೇರಿ ಮಾಡಕ್ ಬಂದಾರಂತ. ಅದಕ್ಕೆ ಮತ್ತೆ ನಿಮ್ಮ ಅಪ್ಪ ಬರ್ಲಿಲ್ಲ. ಈಗ ನಮ್ಮ ಹತ್ರ ಇಷ್ಟ ಇತ್ತು, ಅದಕ್ಕೆ ಇಷ್ಟ ಕೊಟ್ಟಿನಿ. ಇದನ್ನ ಜಗಳ ಮಾಡಕ್ ಹೋಗ್ಬೇಡಿ ಅವ್ವ, ತಗೋ. ನಿಮಗಂಕ್ರು ನಾ ಮುಖ್ಯನ ಅಲ್ಲಿ ತಗೋ. ಅವಂಗ ಅಪ್ಪಗ ಬರೀ ಅವಂಗ ಬೋರಿಂದು ಹೊಲದ ಹತೈತಿ. ಆ ಮಗಳು ಇಷ್ಟು ದಿನದ ಮ್ಯಾಗ ಮಗಳು ಮನಿ ಬಂದಾಳ, ಮಾತಾಡ್ಸಕ್ ಬರ್ಬೇಕನ್ನೋದಿಲ್ಲ. ಇನ್ನ ಅಜ್ಜ ನಾ ಹೋಗೋ ಮಟ್ಟ ನಿಂದಿರ್ಬೇಕಿಲ್ಲ, ಅವನು ಹೊಲಕ್ಕೆ ಹೋದ. ಇನ್ನು ನೀನು 3000 ರೂಪಾಯಿ ಕೊಡಕ್ ಬಂದಿ, 3000 ರೂಪಾಯಿದ ಬಟ್ಟೆ ಬರ್ತಾವನ?
ಅಕ್ಕ ಅವನೇನ್ ಮಾಡ್ತೀರಿ? ರೊಕ್ಕ ಎಲ್ಲ ಬೇಡ ತಗೋರಿ, ಮತ್ತೆ ನಾವು ಬಂದಿರ್ತೀವಲ್ಲ ಅವಾಗ ಬಟ್ಟಿದ್ದು ತರಕಂತ್ರಿ, ಬ್ಯಾಡ್ರಿ ಅಕ್ಕಾರ.
ನೋಡಪ್ಪ ತಮ್ಮ, ಮೊದಲೇ ಸಲ ಇಬ್ರು ಗಂಡ ಹೆಂಡತಿ ಜೋಡಿ ಮೇ ಬಂದಿರಪ್ಪ, ಬರೇ ಕೈಲೇ ಕಳಿಸ್ಬಾರ್ದ, ಒಲ್ಲೆನಕ್ ಹೋಗ್ಬೇಡ ತಗೋ. ರಶ್ಮಿ, ನಾ ನಿನ್ನೆ ಏನೇನೋ ನೆನಪಿಲ್ಲ ನವ ನೋಡುವ, ಹಂಗತಿ ಹಠ ಮಾಡಬೇಡ. ಈಗ ಇಷ್ಟು ತಗೊಂಡು ಹೋಗು, ಮತ್ತೆ ಇನ್ನೊಂದ್ಸತಿ ಬಂದಿರ್ತತ್ಲ, ಆವಾಗ ನೀನು ಎಂಥ ಸೀರೆ ಅಂತ ಅಂಥದ್ದು ಕೊಡಿಸ್ ಕಳಿಸ್ತತಿ. ಏಟ ಹೇಳ್ಕೊಂತ ಹೋಗ್ರಿ ನೀವು. ಅದೇನೋ ಅಂತಾರಲ್ಲ, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಮುಂಜಾನೆ ಎದ್ದು ರಾಮ ಸೀತೆಗೆ ಏನಾಗಬೇಕು ಅಂತೇಳಿ ಕೇಳಿದ್ರಂತ, ಹಂಗತಿ ಆತಿದು. ರಾತ್ರಿ ಎಲ್ಲ ತಿಳುವಳಿಕೆ ಹೇಳೀನಿ, ಮತ್ತೆ ಮುಂಜಾನೆ ಎದ್ದು ಮತ್ತೆ ಭಾಳ ಡೊಂಕ ಐತಿ. ಯವ್ವಾ ದೇವ್ರ, ಇದ್ರ ಕೂಡ ಏಗಬೇಕಲ್ಲ. ಈಕಿ ಗಂಡ ಇವ ಇವ ಹೆಂಗೆ ಜೀವನ ಮಾಡ್ತಾನ ಈಕಿ ಕೂಡ ಎತ್ತೇರಿಗೆ ಕ್ವಾಣ್ ನೀರಿಗೆ ಅಟ್ಟ ಇದ್ರಾಗ ಹಿಂಗ ಹೊಕ್ಕತ್ತಿದು. ಅವ್ರ ಅತ್ತಿನ ತಿದ್ದಬೇಕು. ಇದು ಹುಡುಗ ಗನ ಬೋಳಿ ಐತಿದು.
ಅತ್ತಿಯರ ಬರ್ತೀವ್ರಿ, ಹೊತ್ತಾತ. ಮತ್ತೆ ನಾನು ಸಂಜೆ ಮುಂದೆ ಮತ್ತೆ ಅತ್ತ ಹೋಗ್ಬೇಕ್ರಿ.
ಯವ್ವ ನನ್ನ ಮಗಳ ಹುಷಾರ, ಆರಾಮಾಗಿ ಹೋಗು. ಯಾರೇನಂದ್ರು ಸುಮ್ಮನೆ ಇದ್ರ ಅನ್ನಕ್ಕೆ ಹೋಗ್ಬೇಡ. ಆಯವ ಚಂದ ಊಟ ಪಟ ಮಾಡು, ಚಂದಾಗಿರು. ಬುತ್ತಿ ಅದು ಕಟ್ಟಿನಿ, ಒಂದಿಷ್ಟು ಉಂಡೆ ಅದು ಮಾಡಿ ಕಟ್ಟಿನಿ ನೋಡಿವ, ಚಕ್ಲಿ ಉಂಡೆ. ಹಾಂ ಈಡತ್ತಾಗ ಮಾಡಿ ಇಲ್ಲ. ಹ್ಞೂ ಹ್ಞೂ ಮನ್ಯಾಗ ನೀವು ಬರ್ತೀರ ಅನ್ನೋ ಗೊತ್ತಿದ್ದಿಲ್ವಾ, ಅಮ್ಮನ್ನ ಮಾತಾಡ್ಸಕ್ ಹೊಂಟಿವಿ, ನಿಮ್ಮ ಅಮ್ಮಗ ಆರಾಮಿಲ್ಲ, ಅದಕ್ಕೆ ಒಂದಿಷ್ಟು ಉಂಡಿ ಅವ್ರಿಗೆ ಎಷ್ಟು ಕಟ್ಕೊಂಡು ಹೋಗ್ತೀನಿ. ಯವ್ವ ಎಲ್ಲರಿಗೆ ಅವ್ರದ್ದು ಅವ್ರದ್ದು ದೊಡ್ಡದು ಗೊತ್ತೈತಿ ನನಗೆ. ನೋಡುವ, ಸಿಟಕ್ ಸ್ವಭಾವ ಬಿಡು ನೋಡಿಲೆ, ಇದನ್ನೆಲ್ಲ ಬಿಟ್ಟು ಚಂದನ್ ಬುದ್ಧಿ ಇಟ್ಕೋ ತಂಗಿ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ರಶ್ಮಿ ನೀ ಬಾ, ನಾನು ಬೈಕ್ ತೆಗಿತಿರ್ತೀನಿ.
ಚಂದ್ರು ಒಂದ್ ನಿಮಿಷ ನಿಂದ್ರಪ್ಪ ಇಲ್ಲಿ.
ಕೇಳ್ರಿ ಅಮ್ಮಾರ.
ನೋಡಪ್ಪ ತಮ್ಮ, ನನ್ನ ಮೊಮ್ಮಗಳು ಇನ್ನೂ ಸಣ್ಣಕಿದ, ಆಕೆಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ. ಇಲ್ಲೇ ಹಿಂಗ ತಿಂದು ಹಿಂಗ ಬೆಳೆದ್ ಬಿಟ್ಟಾಳಪ್ಪ. ಆಕೆಗೆ ಯಾರಿಗೆ ಏನು ಅನ್ಬೇಕು ಅಂತ ಗೊತ್ತಾಗಂಗಿಲ್ಲ, ದಡಕ್ ಬಡಕ್ ಮಾತಾಡ್ಬಿಡ್ತಾಳ ನನ್ನ ಮೊಮ್ಮಗಳು. ಸ್ವಲ್ಪ ನೀನ ಅನುಸರಿಸ್ಕೊಂಡು ಹೋಗ, ಒಂದಿಟ್ಟು ಅವ್ವಾರಿಗೆ ನೀನ ಹೇಳು. ಈಗ ನಾವು ನಿಮ್ಮ ಅವ್ವಾರಿಗೆ ಫೋನ್ ಹಚ್ಚಿ ಹೇಳಿದ್ವಿ ಅಂದ್ರೆ ಅದು ಸರಿ ಅನ್ಸಂಗಿಲ್ಲ, ಇನ್ನೂ ಮಳ್ಳೈತಿ, ಬರ್ಬರ್ತ ತಾನ ತಿಳ್ಕೊಂತ ಹೊಕ್ಕಳ. ನಾವು ಎಲ್ಲ ತಿಳಿಸಿ ಹೇಳ್ತೀವಿ, ಆದ್ರೂ ತಾನ ತಿಳ್ಕೊಂತ ಹೊಕ್ಕಳ. ಒಂದಿಟ್ಟು ಕಾಲ ಹಾಕೊಂಡ್ ಬಾಳೆ ಮಾಡ್ರಪ್ಪ, ಇನ್ನೂ ಮಳ್ಳೈತಿ.
ಹ್ಞೂ ಆಯ್ತು ಆಡ್ರಿ ಅಮ್ಮ.
ಆಕಿ ಮನಸ್ನ್ಯಾಗ ಏನು ಇಟ್ಕೊಳಂಗಿಲ್ಲಪ್ಪ. ಅಲ್ಲಿ ಮಾತಾಡ್ಬೇಕು ಬಿಡ್ಬೇಕು ಅನ್ನೋದಿಲ್ಲ ನಮ್ಮ ಹುಡುಗಿಗೆ. ಹಂಗ ದಡ್ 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 ಮಾತಾಡ್ಬಿಡ್ತಾಳ. ಇನ್ನೇ ಈಗ ನೋಡು, ಅವ್ರು ಹೋಗಿ ಮಾತಾಡಿದ್ಲಲ್ಲ, ಹಂಗತಿ ಮಾತಾಡ್ಬಿಡ್ತಾಳ. ಆಕೆಗೆ ಗೊತ್ತಾಗಂಗಿಲ್ಲ. ಏನು ತಿಳ್ಕೊಳಕ್ ಹೋಗ್ಬೇಡ್ರಪ್ಪ. ಹಾಂ ನೋಡಪ್ಪ, ಎಲ್ಲ ನಿಮ್ಗೆ ಬಿಟ್ಟತಿ. ನೀವು ನಿಮ್ಮ ಒಡವಿನ ನೀವ ಚಂದಾಗಿ ಇಟ್ಕೋರಪ್ಪ. ನಾ ಇದೊಂದೇ ಹೇಳ್ತೀನಿ ನೋಡು.
ಆಯ್ತು ರೀ ಅಮ್ಮ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾನು ಅವರಿಗೆಲ್ಲ ಹೇಳ್ತೀನಂತ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಾ ಕರ್ಕೊಂಡು ಹೋಗ್ತೀನಿ ರೀ. ಅದಕ್ಕೆ ಇಲ್ಲಿ ಬಿಟ್ಟು ಹೋಗೀನಿ ರೀ ನಾನು. ಯಾಕಂದ್ರೆ ಈಕಿಗೂ ಅಷ್ಟೊಂದು ತಿಳುವಳಿಕಿಲ್ಲ, ಮತ್ತು ಅಲ್ಲೇ ಕರ್ಕೊಂಡು ಹೋಗಿ ಸುಮ್ಮನೆ ಪ್ರಾಬ್ಲಮ್ ಆಗೋದಲ್ರಿ. ಅದಕ್ಕೆ ಬಿಟ್ಟು ಹೋಗೇನ್ರಿ ಅಮ್ಮ ನಾನು. ಅವ್ರ ಅದಕ್ಕೆ ಬೇಡ, ಕರ್ಕೊಂಡು ಹೋಗ್ಬೇಡ, ಇಲ್ಲೇ ಇರಲಿ ಅಂತ ಅದಕ್ಕೆ ಅಂದಾರ್ರಿ. ಇನ್ನೊಂದು ಸ್ವಲ್ಪ ದಿನಕ್ಕೆ ಎಲ್ಲ ಕಳ್ಕೊಂಡ್ಲಂದ್ರ ಕರ್ಕೊಂಡು ಹೋಗ್ತೀನಿ ರೀ.
ಕಾಲ ಹಾಕೊಂಡ್ ಬಳೆ ಮಾಡ್ರಪ್ಪ, ಎಲ್ಲ ನಿಮ್ಗೆ ಬಿಟ್ಟತಿ. ನಿಮ್ಮ ಸಂಸಾರದಾಗ ನೀವು ಚಂದಾಗಿದ್ರೆ ಸಾಕು. ಅಲ್ಲಿ ಹೋಗಿರ್ತಿರಲ್ಲಪ್ಪ, ಹುಷಾರ. ಅಲ್ಲಿ ಕರ್ಕೊಂಡೋಗಿ ಏನು ಪಿಟ್ಟಿಂಗ್ ಇಡಕತ್ತಾಳ ನಿನ್ನೆ ಅಂಕರು ನಾನು ಜಗ್ರ ಬೀದಾಳ ಇನ್ನೇನಂತ ಆಕೆ ಹಂಗೆ ಈಕೆ ಹಿಂಗೆ ಅಂತೇಳಿ ನನ್ನ ಹೆಸರಲ್ಲಿ ಮಂತ್ರಾಕ್ಷತೆ ಹೇಳಾಕತ್ತಿದ್ದಂಗೆ ಅದ ಈಕಿ. ನಮ್ಮಮ್ಮ ಹಗರ ಇಲ್ಲಿಕಿ. ಯಮ್ಮ, ನಿನ್ನ ಮಾತು ಮುಗ್ದವನ ರೀ? ನಡ್ರಿ ಹೋಗೋಣ, ಹೊತ್ತಾತ್ ನಮಗ. ಸರಿ, ಹೋಗ್ಬರವ, ಹುಷಾರ. ನಾ ಹೇಳಿದಟ ತಲೆಗಿಟ್ಕೋ. ಹೋಗ್ಬರ್ತೀಯ ರಶ್ಮಿ? ಈಕಿದೊಂದು ಒಣ ದಿಮಾಕ. ಕೆಲವೊಬ್ರು ಸ್ವಭಾವನ ಹಿಂಗತಿ ಇರ್ತೈತ್ರಿ. ಅವಾಗ ನೀವೇನ್ ಹೇಳ್ತಿರಲ್ಲ ಹ್ಞೂ ಅಂದಿರ್ತಾರ, ಮತ್ತ ತಮ್ಮ ಕಾಯ್ಕ ಬಿಡಂಗಿಲ್ಲ. ಈಕಿ ನಮ್ಮ ತಂಗಿನೂ ಹಂತಾಕಿನ. ನೋಡೋಣ ಯಾವಾಗ ಈಕಿಗೆ ಬುದ್ಧಿ ಬರುತ್ತೋ ಏನು, ಯಾರು ಈಕಿನ ತಿದ್ದಾರೋ ಏನ್ ಕಾಲನೋ ಈಕಿನ ತಿದ್ದುವಂಗ ಮಾಡುತ್ತೋ ನೋಡ್ಬೇಕ್ರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಹೊಸ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡಕ್ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.